ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ.
ಅಣ್ಣ ಇದು ಅಣ್ಣ, ನಮ್ಮ ಅಣ್ಣ ಅವರು ಒಂದ್ ಗಾಡಿ ತಗೊಂಡಿದ್ರು ಅಣ್ಣ.
ಯಾರು?
ಫೋರ್ ವೀಲರ್ ಅಣ್ಣ, ನಮ್ ದೊಡ್ಡಕನ್ನೆ ವಿಲೇಜು, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹಾ.
ಗಾಡಿ ತಗೊಂಬಂದು ಅವ್ರ ಮನೆ ಹತ್ರ ಬರ್ತಿರೋದ್ಕ ಇವ್ರೇನ್ ಮಾಡೋರ, ಗಾಡಿ ತಗೊಂಡೋಗಿ ಅವ್ರಿಗೆ ಸೀಜಿಂಗ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋರೆ ಅಣ್ಣ.
ಹ್ಮ್.
ಹ್ಯಾಂಡ್ ಓವರ್ ಮಾಡಿರೋದ್ ಕಾರಣ ಅವರು ಇವಾಗ ಅವ್ರದ್ದು ಗಾಡಿ ಎಲ್ಲಾ ಪಾರ್ಟ್ಸ್ ಬಿಚ್ಚಾಕ್ ಕೊಟ್ರ ಅಣ್ಣ. ದುಡ್ಡು ಕಟ್ಟಾಕು ರೆಡಿ ಆಗವ್ರೆ, ತುಂಬಾ ಬಡವರು ಅಣ್ಣ.
ಯಾವಾಗ?
ಹೇಳಕಂತಿತ್ತು.
ಇವಾಗ ಕಟ್ಬೇಕಾಗಿದ್ದು ಬರೀ ಎರಡೇ ಕಂತು ಅಣ್ಣ, ಲಾಸ್ಟ್ ಕಂತಿದ್ದು.
ಹಾ.
ಅವ್ರ ಗಾಡಿಯನ್ನ ತಗೊಂಡೋಗಿ ಎಲ್ಲಾ ಪಾರ್ಟ್ಸ್ ಎಲ್ಲ ಬಿಚ್ಚಾಕ್ಬಿಟ್ಟು ಸೀಜಿಂಗ್ ಅವರು ದಬ್ಬಾಳಿಕೆ ಮಾಡಿ ಇವತ್ತು ಗಾಡಿನೂ ಇಲ್ಲ ಏನೂ ಇಲ್ಲ ಹಿಂಗ್ ಮಾಡೋರಣ್ಣ. ಫೋರ್ ವೀಲರ್ ಟಾಟಾ ಏಸ್ ಅಣ್ಣ ಅದು.
ಎಷ್ಟು ವರ್ಷದಲ್ಲಿ ತಗೊಂಡಿದ್ರು ಗಾಡಿ?
ಅಶೋಕ ಲೇಲ್ಯಾಂಡ್ ಅಣ್ಣ.
ಎಷ್ಟು ವರ್ಷದಲ್ಲಿ ತಗೊಂಡಿದ್ರು?
ಗಾಡಿ ತಗೊಂಡ್ ಎಷ್ಟು ವರ್ಷ ಆಯ್ತಣ್ಣ?
ಒಂದ್ ವರ್ಷ.
ಒಂದೇ ವರ್ಷ ಅಣ್ಣ ಆಗಿರೋದು ಅಣ್ಣ.
ಎಲ್ಲ ಕಂತು ತೀರೋಗಿತಾ?
ಇನ್ ಎರಡು ಕಂತು ಕಟ್ಬೇಕಾಯ್ತು.
ಕಟ್ಬೇಕಂತ ಹೇಳ್ಕಂತ ಅಷ್ಟೇ.
ಕಟ್ಬೇಕಾಗಿದ್ದು ಬರೀ ಎರಡು ಕಂತು ಅಣ್ಣ.
ಹಾ.
ಅವರು ಮನೆ ಹತ್ರ ಬರ್ತಿದ್ರಲ್ಲ, ಅದಕ್ಕ ಇವ್ರು ಹೋಗಿ ಮನೆ ಹತ್ರ ಬಂದ್ರು ನಮಗ್ ಮಾನ ಮರ್ಯಾದೆ ಹೋಯ್ತದ ಅಂತ ಹಂಚ್ಕೊಂಡು ಅಣ್ಣ ಗಾಡಿ ತಕೋಗಿ ಅವ್ರಿಗೆ ಸಿಲಿಂಡರ್ ಮಾಡವ್ರೆ ಅಣ್ಣ.
ಹಾ. ಹಾ.
ಎರಡು ಕಂತು ಕಂತ ಅಷ್ಟ್ರಲ್ಲಿ ಇಡೀ ಗಾಡಿ ಪಾರ್ಟ್ಸ್ ಎಲ್ಲಾನು ಬಿಚ್ಚಾಕ್ ಕೊಟ್ರಣ್ಣ. ನಿಮ್ಗೆ ವಾಟ್ಸ್ಆಪ್ ಮಾಡ್ತೀನಿ ಅಣ್ಣ ಗಾಡಿದು ಇವಾಗ ಅಣ್ಣ.
ಯಾವ ಫೈನಾನ್ಸ್ ಅಲ್ಲಿ ತಗೊಂಡಿದ್ದೀವ್ರು?
ಯಾವ್ದಣ್ಣ ಅದು ಬ್ಯಾಂಕು?
ಇದು
ಹಿಂದೂಸ್ ಬ್ಯಾಂಕ್ ಅಂತ ಅಣ್ಣ.
ಇಂಜೆಕ್ಷನ್.
ಹಿಂದೂಸ್ ಬ್ಯಾಂಕ್ ಅಂತ ಅಣ್ಣ,
ಎಲ್ಲಿರೋದದು?
ಸರಸ್ವತಿಪುರಂ.
ಸರಸ್ವತಿಪುರಂ ಹತ್ರ ಇರೋದು.
ಹಾ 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 ಹಾ.
ಹಿಂಗ್ ಮಾಡ್ಬಿಟ್ಟು ಗಾಡಿ ಪಾರ್ಟ್ಸ್ ಎಲ್ಲ ಮಾರು ಬಿಸಾಕ್ಬಿಟ್ಟು ಅಣ್ಣ. ಅವ್ರು ತುಂಬಾ ಬಡವರು, ಹೊಟ್ಟೆ ಜೀವನ ತಗೊಂಡ್ರೆ ಬರೀ ಎರಡು ಕಂತು ಕಟ್ಬೇಕಾಯ್ತು. ಮನೆಗೆ ಸೀಜಿಂಗ್ ಲೆಟರ್ ಏನು ಬಂದಿಲ್ಲ ಅಣ್ಣ.
ಇವರು ಹೋಗಿ ಏನು ಪ್ರಶ್ನೆ ಮಾಡಿಲ್ವಾ?
ಇವ್ರು ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಟಿವಿಗೂ ಹಾಕ್ಸಾರ ಕಣ. ಅಲ್ಲಿಗೆ ಹಾಕ್ಸಿದ್ರು ಏನು ಉಪಯೋಗ ಆಗಿಲ್ಲ ಕಣ.
ಯಾವ ಟಿವಿಲಿ ಬಂದಿತ್ತು?
ಯಾವ್ದ್ರಲ್ಲಿ ಹಾಕ್ಸಿರೋದು ನೀವು ಅಣ್ಣ? ಈಗ ವಾಟ್ಸ್ಆಪ್ ಮಾಡ್ಲಿ ಅಣ್ಣ ನಿಮ್ಗೆಲ್ಲ ಇವಾಗ.
ಎಲ್ಲ ಮಾಡಿ ನಮ್ ಕಚೇರಿ ಹತ್ರ ಕರ್ಕೊಂಬನ್ನಿ. ಏನೇನ್ ದಾಖಲಾತಿಗಳಿವೆ, ಎಷ್ಟು ಕಂತು ತಗೊಂಡಿದ್ರು, ಇನ್ ಎಷ್ಟು ಕಂತಿ ಬ್ಯಾಲೆನ್ಸ್ ಇತ್ತು, ಅದೆಲ್ಲ ತಗೊಂಡು ನಮ್ಮ ಆಫೀಸ್ ಹತ್ರ ಬನ್ನಿ.
ಹ್ಞೂ ಅಣ್ಣ. ಹಾ. ಆಫೀಸ್ ಹತ್ರ ಅಣ್ಣ.
ಕಾಲೇಜ್ ಇಲ್ವಾ?
ಹ್ಞೂ ಅಣ್ಣ.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು HP ಪೆಟ್ರೋಲ್ ಬಂಕ್ ಐತೆ, ಆ ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ಫೋನ್ ಮಾಡಿ.
ಹಾ, ಗೊತ್ತು ಗೊತ್ತು ಅಣ್ಣ. ಹ್ಞೂ ಅಣ್ಣ. ಹಾ ಸರಿ ಅಣ್ಣ, ಆಯ್ತು ಪರಮೇಶ್ವರ.
ಹಾ ಆಯ್ತು.